ವಿಧಾನ ಪರಿಷತ್ಗೆ ನಾಮನಿರ್ದೇಶನಗೊಂಡಂತ ಕಾಂಗ್ರೆಸ್ನ ನಾಲ್ವರು ಇವತ್ತು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಅವರಿಗೆ ಬಸವರಾಜ್ ಹೊರಟ್ಟಿ ಅವರು ಪ್ರಮಾಣ ವಚನವನ್ನ ಬೋಧನೆ ಮಾಡಿದ್ರು. ನಾಲ್ವರು ಮಂದಿ ಕಾಂಗ್ರೆಸ್ನಿಂದ ನಾಮನಿರ್ದೇಶನಗೊಂಡಿದ್ದಾರೆ. ಅವರ ನಾಮನಿರ್ದೇಶನಕ್ಕೆ ರಾಜ್ಯಪಾಲರು ಅಂಕಿತವನ್ನ ಹಾಕಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಹಾಗೇನೆ ಎಚ್.ಕೆ. ಪಾಟೀಲ್ರು, ಜೊತೆಗೆ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಇವರೆಲ್ಲರ ಸಮ್ಮುಖದಲ್ಲಿ ಈ ನಾಲ್ವರು ತಮ್ಮ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಎನ್ಆರ್ಐ ಫೋರಂನ ಡಾಕ್ಟರ್ ಆರತಿ ಕೃಷ್ಣ, ಪತ್ರಕರ್ತರಾಗಿರುವ ಶಿವಕುಮಾರ್ ಅವರು, ಹಾಗೇನೆ ಎಐಸಿಸಿ ಎಸ್ಸಿ ಸೆಲ್ನ ಜಕ್ಕೂರ್ ಅವರು, ಜೊತೆಗೆ ಕಾಂಗ್ರೆಸ್ನ ಮಾಧ್ಯಮ ವಿಭಾಗದ ಮುಖ್ಯಸ್ಥ ರಮೇಶ್ ಕುಮಾರ್ ಅವರು, ಈ ನಾಲ್ವರು ಕೂಡ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ. ಅದರಲ್ಲಿ ರಮೇಶ್ ಕುಮಾರ್ ಅವರ ಅವಧಿ ಸ್ವಲ್ಪ ಕಡಿಮೆ ಆಗಿರುತ್ತೆ. ಯಾಕೆಂತಂದ್ರೆ ಯೋಗೇಶ್ವರ್ ಅವರಿಂದ ತೆರವಾದ ಸ್ಥಾನಕ್ಕೆ ಅವರನ್ನ ತುಂಬಲಾಗಿದೆ. ಉಳಿದಂತೆ ಎಲ್ಲರೂ ಕೂಡ ಪೂರ್ಣಾವಧಿಗೆ ಪರಿಷತ್ ಸದಸ್ಯರಾಗಿರ್ತಾರೆ. 4 ವಲಯದಿಂದ ನಾಲ್ವರನ್ನ ನಾಮನಿರ್ದೇಶನ ಮಾಡಲಾಗಿದೆ. ಹಾಗಾಗಿ ಈಗ ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ನ ಬಲ ಹೆಚ್ಚಿದೆ. ಅದರ ಮೇಲ್ನೋಟಕ್ಕೆ ಸಮಬಲ ಅಂತ ಕಾಣಿಸ್ತಿದ್ರು, 37 ಇದ್ರು ಕೂಡ ಲಖನ್ ಜಾರಕಿಹೊಳಿ ಅವರು ಏನ್ ತೀರ್ಮಾನ ತಗೋತಾರೆ ಅಂತ ಕೆಲವು ಸಂದರ್ಭದಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಕಾಂಗ್ರೆಸ್ ಪರಿಷತ್ನಲ್ಲೂ ಕೂಡ ತನ್ನ ಸ್ಥಾನವನ್ನ ಹೆಚ್ಚಿಸಿಕೊಂಡು ತನ್ನ ಬಲವನ್ನ ವೃದ್ಧಿಸಿಕೊಳ್ಳೋದ್ರೊಂದಿಗೆ ಒಂದು ಅಂದ್ರೆ ಯಾವುದೇ ಮಸೂದೆ ಬರ್ಲಿ ಅಥವಾ ಕಾಯ್ದೆಯನ್ನು ತಗೊಂಡ್ಬರ್ಲಿ, ಪರಿಷತ್ನಲ್ಲೂ ಯಾವುದೇ ಅಡೆತಡೆ ಇಲ್ಲದೆ ಅದನ್ನ ಮುಂದುವರಿಸೋದಕ್ಕೆ ಅದಕ್ಕೆ ಸಾಧ್ಯ ಆಗೋ ನಿಟ್ಟಿನಲ್ಲಿ ಸಂಖ್ಯಾಬಲವನ್ನ ಅದು ಕ್ರೋಢೀಕರಿಸಿಕೊಂಡಿದೆ. ಈಗ ಯಾರೆಲ್ಲ ಆಯ್ಕೆಯಾಗಿದ್ದಾರೆ ಅಂತ ನಾವು ನೋಡಿದ್ವಿ. ಹಲವಾರು ಹಲವಾರು ತಿಂಗಳುಗಳಿಂದ ಈ ಪರಿಷತ್ ನಾಮನಿರ್ದೇಶನ ಪ್ರಕ್ರಿಯೆ ಬಾಕಿ ಉಳ್ಕೊಂಡಿತ್ತು. ಮೊದಲೊಂದು ಪಟ್ಟಿ ಬಂದಿತ್ತು, ಆ ಪಟ್ಟಿ ಬದಲಾಯಿತು. ಇಬ್ಬರ ಹೆಸರು ಹಾಗೆ ಉಳ್ಕೊಂಡು ಇನ್ನಿಬ್ಬರ ಹೆಸರು ಬದಲಾಯಿತು. ಅಂತಿಮವಾಗಿ ಈ ನಾಲ್ವರು ಮಾಧ್ಯಮ ವಿಭಾಗದಿಂದ, ಎನ್ಆರ್ಐ ಫೋರಂನಿಂದ, ಹಾಗೇನೆ ಬೇರೆ ಬೇರೆ ಹೋರಾಟದ ಹಿನ್ನೆಲೆಯಿಂದ ದಲಿತ ನಾಯಕರು ಕೂಡ ಇದರಲ್ಲಿ ಸೇರ್ಪಡೆಯಾಗಿದ್ದಾರೆ. ನಾಲ್ವರನ್ನ ನಾಮನಿರ್ದೇಶನ ಮಾಡಲಾಗಿದೆ. ಇವತ್ತು ಈ ನಾಲ್ವರು ಕೂಡ ತಮ್ಮ ಪ್ರಮಾಣ ವಚನವನ್ನ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ತೆಗೆದುಕೊಂಡಿದ್ದಾರೆ. ಅವರಿಗೆ ಪ್ರಮಾಣ ವಚನವನ್ನ ಬಸವರಾಜ್ ಹೊರಟ್ಟಿ ಅವರು ಬೋಧನೆ ಮಾಡಿದ್ದಾರೆ. ಚಿಂತಕರ ಚಾವಡಿ ಅಂತ ಪರಿಷತ್ತನ್ನ ನಾವು ಕರಿತೀವಿ. ಪರಿಷತ್ನ ಬಗ್ಗೆ ಕೆಲವು ಕಡೆಗಳಲ್ಲಿ ಅಪಸ್ವರ ಇದೆ. ಅಂದ್ರೆ ಇತ್ತೀಚೆಗೆ ಪರಿಷತ್ಗೆ ನಾಮನಿರ್ದೇಶನಗೊಳ್ಳೋರು ರಾಜಕೀಯ ಹಿನ್ನೆಲೆಯಿಂದ ಬರ್ತಾರೆ ಅಥವಾ ಹಣಕಾಸಿನ ಹಿನ್ನೆಲೆಯಿಂದ ಬರ್ತಾರೆ. ಇದು ಕೂಡ ಒಂದು ದಂಧೆ ಆಗ್ತಾ ಇದೆ. ಹಾಗಾಗಿ ಇದರ ಅಗತ್ಯವೇ ಇಲ್ಲ, ಜನರ ತೆರಿಗೆ ಹಣದಲ್ಲಿ ಇವರನ್ನ ಸಾಕುವಂತ ಅಗತ್ಯ ಇಲ್ಲ, ಪರಿಷತ್ನ ಅಗತ್ಯ ಇಲ್ಲ ಅನ್ನೋ ಒಂದು ಚರ್ಚೆ ಯಾವಾಗ್ಲೂ ಚಾಲ್ತಿಯಲ್ಲಿರುತ್ತೆ. ಆದ್ರೆ ಪರಿಷತ್ ಅನ್ನೋದು ಚಿಂತಕರ ಚಾವಡಿ ಮತ್ತು ಬೇರೆ ಬೇರೆ ವಲಯದಿಂದ ಅಲ್ಲಿ ನಾಮನಿರ್ದೇಶನಗೊಂಡು ಅಥವಾ ಅಲ್ಲಿ ಚುನಾವಣೆಗಳು ಕೂಡ ನಡೆಯುತ್ತೆ. ಈಗ ಶಿಕ್ಷಕರ ಕ್ಷೇತ್ರ ಅಥವಾ ಪದವೀಧರರ ಕ್ಷೇತ್ರ, ಈ ತರದಿಂದ ಚುನಾವಣೆಗಳು ನಡೆಯುತ್ತೆ. ಆದ್ರೆ ಬಹುತೇಕವಾಗಿ ಇಲ್ಲಿ ಚಿಂತಕರೇ ಇರ್ತಾರೆ. ಇತ್ತೀಚೆಗೆ ಸ್ವಲ್ಪ ಬದಲಾಗ್ತಿದೆ. ಬೇರೆ ಕಡೆಗೆ ಚುನಾವಣೆಯಲ್ಲಿ ಸೋತವ್ರು ಅಂದ್ರೆ ಸಿಟಿ ರವಿ ತರದವರು ಅಥವಾ ಎಲ್ಲೂ ಕೂಡ ಪುನರ್ವಸತಿಯನ್ನ ಕಲ್ಪಿಸೋಕ ಆಗದೆ ಇದ್ರೆ ಆ ತರದವ್ರನ್ನ ತಂದು ಇಲ್ಲಿ ಹಾಕ್ಲಾಗತ್ತೆ. ಆದ್ರೆ ಹಾಗಾಗ್ಬಾರ್ದು. ಈಗ ಮೇಲ್ಮನೆ ಕೆಳಮನೆ ಅಂತಿರೋದು ಒಂದ್ ಕಡೆಯಲ್ಲಿ ರಾಜಕೀಯವಾಗಿ ಚರ್ಚೆ ನಡೆದ್ರು ಕೂಡ ಇನ್ನೊಂದು ಕಡೆಯಲ್ಲಿ ಚಿಂತನಾತ್ಮಕವಾಗಿ ಕ್ರಿಯಾಶೀಲತೆಯಿಂದ ಮತ್ತು ಸ್ವಲ್ಪ ಪ್ರಬುದ್ಧತೆಯಿಂದ ಯಾವ್ದಾದ್ರು ಮಸೂದೆಗಳ ಬಗ್ಗೆ, ವಿಚಾರದ ಬಗ್ಗೆ ಚರ್ಚೆಗಳು ನಡಿಬೇಕು ಅನ್ನೋ ಕಾರಣಕ್ಕಾಗಿನೇ ಪರಿಷತ್ನ ಉಳಿಸ್ಕೊಳ್ಳಲಾಗಿದೆ. ಹಾಗಾಗಿನೇ ಪರಿಷತ್ಗೆ ಹೆಚ್ಚಿನ ತಿಳುವಳಿಕೆ ಉಳ್ಳವರನ್ನ, ಬೇರೆ ಬೇರೆ ಕ್ಷೇತ್ರದಲ್ಲಿ ಪರಿಣಿತಿ ಉಳ್ಳವರನ್ನ, ಚಿಂತಕರನ್ನ ಇಲ್ಲಿಗೆ ನಾಮನಿರ್ದೇಶನ ಮಾಡಲಾಗತ್ತೆ. ಈಗ ನಾಮನಿರ್ದೇಶನಗೊಂಡಿರುವ ನಾಲ್ವರಿಗೆ ಆ ತರದ ಎಲ್ಲ ಪ್ರಬುದ್ಧತೆಗಳಿದೆ. ಮುಂದಿನ ದಿನಗಳಲ್ಲಿ ಇವರು ಯಾವ ರೀತಿಯಲ್ಲಿ ಪರಿಷತ್ನಲ್ಲಿ ತಮ್ಮ ಮಾತುಗಳನ್ನ ಆಡ್ತಾರೆ ಅಥವಾ ಯಾವ್ದಾದ್ರು ಕಾಯ್ದೆ ಬಗ್ಗೆ ಹೇಗೆ ಚರ್ಚೆ ಮಾಡ್ತಾರೆ, ಕಾಂಗ್ರೆಸ್ ಈ ಸಂಖ್ಯಾಬಲದೊಂದಿಗೆ ಮುಂದೆ ಏನೆಲ್ಲ ಬದಲಾವಣೆಗಳನ್ನ ಕಾಯ್ದೆ ಅಥವಾ ನೀತಿ ನಿರೂಪಣೆಯಲ್ಲಿ ತರತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ.